ನಮಸ್ಕಾರ ರೈತ ಬಾಂಧವರೇ, ನಾವು ಗ್ರೋವೆಲ್ ಕಂಪನಿಯಿಂದ ಈ ವರ್ಷ ಹೊಸದಾಗಿ ಆರ್ಗ್ಯಾನಿಕ್ ಪ್ರಾಡಕ್ಟ್ ಗ್ರೋವಿಲನ್ನು ಕಂಪ್ನಿ ಓಪನ್ ಮಾಡಿದ್ದೇವೆ. ಆ ಪ್ರಾಡಕ್ಟನ್ನು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಗ್ರಾಮದಲ್ಲಿ ಸುಪ್ರಸಿದ್ಧವಾದ ಮೈಲಾರಲಿಂಗೇಶ್ವರ ದೇವರಿಗೆ ನಮಸ್ಕರಿಸುತ್ತಾ ನಾಡಿನ ಸಮಸ್ತ ರೈತರಿಗೆ ಒಳ್ಳೆಯದಾಗಲಿ ಅಂತ ಬೇಡಿಕೊಳ್ಳುತ್ತಾ ನಾವು ಈ ತೋಟಕ್ಕೆ ಬಂದಿದ್ದೇವೆ. ತೋಟದ ಮಾಲೀಕರಿದ್ದಾರೆ, ಅವರ ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ವೀರಪ್ಪ ಎಸ್ ಕುರಿಯವ್ರ ಅಂತ ಹೇಳಿ ಸರ. ರಾಣೆಬೆನ್ನೂರು ತಾಲೂಕು, ಜಿಲ್ಲಾ ಹಾವೇರಿ, ದೇವರಗುಡ್ಡ ಗ್ರಾಮ ರೀ.
ಹ್ಞೂ ಹ್ಞೂ ಇದು ಎಷ್ಟು ಎಕರೆ ತೋಟ ಐತ್ರಿ?
ನಮ್ಮದು ಎರಡು ಎಕರೆ ಮೂವತ್ತೆಂಟು ಗುಂಟೆ ಐತೆ ಸರ್.
ಎಷ್ಟು ವರ್ಷದ ತೋಟ ಇದು?
ಇದು ನಾಲ್ಕನೇ ವರ್ಷ ತೋಟ ರೀ ಈಗ.
ನಾಲ್ಕು ವರ್ಷ ಆಯ್ತು ರೀ.
ನಾಲ್ಕು ವರ್ಷ ಆಯ್ತು ರೀ.
ಈ ತೋಟಕ್ಕೆ ಯಾವ ಯಾವ ಥರ ನೀವು ಪ್ರಾಡಕ್ಟ್, ಈ ಗೊಬ್ಬರ ಆಯ್ತು, ನೀರು ಆಯ್ತು, ಜೀವಾಮೃತ ಏನೇನು ಬಳಕೆ ಮಾಡ್ಕೊಳ್ತಾ ಬಂದಿದ್ದೀರಿ?
ನಾವು ಮೊದಲಿಂದನ ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಹಾಕ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ರೀಸೆಂಟಾಗಿ
ಹೌದ್ರಾ? ಜೊತೆಗೆ ಇದು ನಾಲ್ಕು ವರ್ಷದ ಅಂದಿರಿ, ಈಗ ಆಲ್ರೆಡಿ ಹಿಂಗಾರು ಹೊಡೆದೈತ್ರಿ.
ಹೊಡೆದೈತೆ ಸರ್.
ಈಗ ಈ ವರ್ಷ, ಈಗ ಪ್ರೆಸೆಂಟ್ ಈ ವರ್ಷ ಈ ತೋಟಕ್ಕೆ ಯಾವ ಗೊಬ್ಬರ ನೀವು ಉಪಯೋಗ ಮಾಡಿದಿರಿ?
ಈ ವರ್ಷ ಫಸ್ಟಿಗೆ ನಾವೆಲ್ಲ ಜೀವಾಮೃತವನ್ನೆಲ್ಲ ಕೊಟ್ಕೊಂತ ಇದ್ವಿ ಸರ್.
ಹ್ಞೂ ರೀ.
ಆಮೇಲೆ ಇಂದ ಪರಿಚಯ ಆದ ನಂತರ ಗ್ರೋವೆಲ್ ಕಂಪ್ನಿ, ಈ ಗ್ರೋವೆಲ್ ನೀವು ಹೇಳಿದ ನಂತರ ಇದನ್ನು ಹಾಕಿದ್ವಿ ನಾವು.
ಹ್ಞೂ ರೀ. ಹ್ಞೂ ರೀ. ಹಾಂ, ಗ್ರೋವೆಲ್ ಅರೇಕಾ ಅಡ್ವಾನ್ಸ್
ಇದನ್ನು ಹಾಕಿದ ನಂತರ
ಎಷ್ಟು ತಿಂಗಳಾತ್ರಿ ನೀವು ಬಳಕೆ ಮಾಡಿದನ?
ಬಳಕೆ ಮಾಡಿ ಈಗ ಒಂದು ನಾಲ್ಕು ತಿಂಗಳು ಆಯ್ತು ರೀ.
ಎಷ್ಟು ಸರಿ ಬಳಕೆ ಮಾಡಿದಿರಿ?
ಎರಡು ಸಲ ಬಳಕೆ ಮಾಡಿದ್ದೇವೆ ರೀ ಇದು.
ಎರಡು ಸರಿ.
ಎರಡು ಸಲ ಬಳಕೆ ಮಾಡಿದ್ದೇವೆ.
ಇದು ಮತ್ತೆ ಏನು ಗ್ರೋವೆಲ್ ಅರೇಕಾ ಅಡ್ವಾನ್ಸು ಜೊತೆಗೆ ಮೈಕ್ರೋ ರಿಚ್, ಹೌದಲ್ರಿ?
ಆರೇಕ ಮೈಕ್ರೋ ರಿಚನ್ನ ನೀವು ಹಾಕಿದ್ದೀವಿ ರೀ,
ಹಾಂ, ಇದು ಮೈಕ್ರೋ ರಿಚ್ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ.
ಹಾಂ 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 ಜೊತೆಗೆ ಇದು ಪೊಟ್ಯಾಷಿಯಮ್ ಸ್ಲರಿನೂ ಬಳಕೆ ಮಾಡಿದಿರಿ, ಹೌದ್ರಾ?
ಪೊಟ್ಯಾಷಿಯಮ್ ಇದನ್ನ ಹಾಕಿದ್ದೇವೆ, ಎರಡು ಹಾಕಿದ್ದೇವೆ ರೀ.
ಹ್ಞೂ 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 ಅಂದ್ರೆ ಈಗ ಒಂದೇ ಥರ ಒಂದು ಸರಿ ಕೊಡೋದ್ರಿಂದ ಯಾವುದೇ ರೀತಿ ತೋಟ ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಟೈಮ್ ಟು ಟೈಮು ಈಗ ಬೆಳೆ ಒಂದು ಮೆಕ್ಕೆಜೋಳ ಬೆಳಿಬೇಕಪ್ಪ ಅಂದ್ರೆ ಮೂರು ತಿಂಗಳ ಬೆಳೆಗೆ ಮೂರು ನಾಲ್ಕು ಸರಿ ಗೊಬ್ಬರ ಹಾಕ್ತಾರೆ. ಇದು ಅಡಿಕೆ ಬೆಳೆ, ಇದು ವಾರ್ಷಿಕ ಬೆಳೆ ಆಗಿರ್ತೈತಿ. ಇದು ಲಕ್ಷ ಗಂಟ್ಲೆ ಆದಾಯ ಬರುತ್ತದೆ. ಇದಕ್ಕೆ ಒಂದು ಸ್ವಲ್ಪ ಖರ್ಚಿನ ವಿಚಾರದಲ್ಲಿ ವಿಚಾರ ಮಾಡಬಾರ್ದು. ಯಾವ್ಯಾವ ಟೈಮಿಗೆ ಏನೇನು ಬೇಕು ಕೊಡ್ಬೇಕಾಗತ್ತೆ. ಹಿಂಗಾರು ಅಡಿಕೆ ಕಟಾವಾದ ತಕ್ಷಣ ಹೊಲ ಸ್ವಚ್ಛತೆ ಮಾಡಿಕೊಂಡು ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ ಕೊಟ್ಟು ನೆಕ್ಸ್ಟು ಇದು ಗ್ರೋವೆಲ್ ಅರಕ ಅಡ್ವಾನ್ಸು ಮೈಕ್ರೋ ರಿಚ್ ಕೊಡಬೇಕು. ಆ ನಂತರ ಎರಡು ತಿಂಗಳು ಒಂದು ತಿಂಗಳು ಬಿಟ್ಟು ಪಟಾ ಫಾಸ್ಫರಸ್ ಸ್ಲರಿ ಮಾಡ್ಬೇಕಾಗತ್ತೆ. ಆ ನಂತರ ಮೈಕ್ರೋ ರಿಚ್ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮ ಜೀವಾಣುಗಳು ಬೇಕು. ನೈಟ್ರೋಜನ್ನು, ಪಟಾಸು, ಫಾಸ್ಫರಸ್ ಈ ಅಂಶ ಯಥೇಚ್ಛಾಗಿ ನಾವು ಅಡಿಕೆ ತೋಟ ಕೊಟ್ಟಾಗ ನಾವು ಈ ಇಳುವರಿಯನ್ನು ಕಾಣ್ಬೋದು. ಈ ಅಡಿಕೆ ತೋಟದಲ್ಲಿ ಎಷ್ಟು ಹಿಂಗಾರು ಹೊಡೆದೈತ್ರಿ?
ಐದು ಆರು ಈಗ ಹೊಡೆದಿದ್ದಾರೆ ಈಗ ರೀಸೆಂಟಾಗಿ ಈ ವರ್ಷ.
ಹಾಂ ಹಾಂ
ಫಸ್ಟಿಗೆಲ್ಲ ಒಂದು ಹೊಡೆದಿತ್ತು ರೀ, ಅದು ಉದ್ರಿತ್ತು ಹಳ್ಳೆಲ್ಲ.
ಹ್ಞೂ ಹ್ಞೂ
ಈ ಗ್ರೋವೆಲ್ ನಾವು ಬಳಕೆ ಮಾಡಿದ ನಂತರ ಇಷ್ಟೆಲ್ಲ ಈಗ ಏನು ಕ- ಕಾಯಿ ಐತಿ ನೋಡ್ರಿ, ಎಲ್ಲ ನೋಡ್ತಿರಲ್ಲ ನೀವು, ಈ ಥರ ಕುಂತತ್ರಿ ಕಾಯಿ.
ಹ್ಞೂ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು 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 ಹಿಂಗಾರು ಓಪನ್ ಐತ್ರಿ.
ಆರನೇದು ಓಪನ್ ಐತ್ರಿ.
ಇನ್ನೊಂದು ಹೊಟ್ಟಿ ಬಂದಿದೆ, ಹೌದ್ರಾ? ಇದು ನಾಲ್ಕು ವರ್ಷದ ತೋಟ, ನಾಲ್ಕು ವರ್ಷದ ಇದೇ ಫಸ್ಟ್ ಬೆಳೆ ಓಪನ್ ಆಗ್ತೈತೆ, ಹೌದ್ರಾ?
ನಾಲ್ಕು ವರ್ಷದ ರೀ ಈಗ ಓಪನ್ ಆಗೈತ್ರಿ.
ಈ ರೈತರೆಲ್ಲ ಹೇಳ್ತಾರೆ, ಹಾಂ ರೈತರು ಹೇಳ್ತಾರೆ ನಾಲ್ಕು ವರ್ಷಕ್ಕೆ ಅಡಿಕೆ ಹಳ್ಳು ಉದುರಂಗಿಲ್ಲ, ನಿಲ್ಲೋದಿಲ್ಲ, ಇಳುವರಿ ಬರಲ್ಲ ಅಂತಂದು ಹೇಳಿ. ಈ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ? ಈಗ ಆಲ್ರೆಡಿ ನಿಮ್ಮ ತೋಟ ನೋಡಿದ್ವಿ ನಾವು, ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಹಿಂಗಾರು ಓಪನ್ ಆಗೈತಿ, ಹಳ್ಳು ಕಟ್ತಾ ಐತಿ, ಗೊನಿನೂ ಐತಿ. ನಿಮ್ಮ ಅಭಿಪ್ರಾಯದೊಳಗೆ ಗ್ರೋವೆಲ್ ಬಗ್ಗೆ, ಅಡಿಕೆ ನಾಲ್ಕು ವರ್ಷಕ್ಕೆ ಈ ಥರ ಆಗಿರೋದ್ರ ಬಗ್ಗೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಈಗ ರಿಸಲ್ಟ್ ರೀ ನಮ್ಮ ಕಣ್ಮುಂದೆ ಐತೆ ಸರ್.
ಹ್ಞೂ ರೀ.
ಹೆಂಗಂದ್ರಿ ಮೂರು ವರ್ಷ ನಾವು ಬಳಕೆ ಮಾಡ್ತಿದ್ವಿ ರಾಸಾಯನಿಕ, ಯಾವುದೇ ಥರ ಅಂತ ರಾಸಾಯನಿಕ ನಾವು ಬಳಕೆ ಮಾಡಲಿಲ್ಲ, ಜೀವಾಮೃತ ಕೊಟ್ಕೊಂತ ಬಂದ್ವಿ.
ಹ್ಞೂ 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 ಹ್ಞೂ
ನಿಮ್ಮ ಪರಿಚಯ ಆದ ನಂತರ ನಮಗೆ ಗ್ರೋವೆಲ್ ಕಂಪ್ನಿ ಈಗ ಈ ಥರ ಐತಿ ಹಾಕ್ರಿ ಅಂತ ಹೇಳಿದ್ರಿ.
ಹೌದ್ರಿ.
ಹೇಳಿದ ನಂತರ ಈಗ ಈಗ ನಾಲ್ಕನೇ ವರ್ಷಕ್ಕೆ ನಿಮ್ಮ ಗ್ರೋವೆಲ್ ಯೂಸ್ ಮಾಡಿದ ನಂತರ ನಾಲ್ಕು ತಿಂಗಳಾದ ನಂತರ ಈ ಥರ ಕಾಯಿ ಕುಂತ ಕುಂತತ್ರಿ ಈಗ ನಮಗೆ.
ಹಾಂ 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 ಹಾಂ
ಫಸ್ಟಿಗೆಲ್ಲ ಒಂದೊಂದು ಹೊಡೆದಿತ್ತು, ಅದು ಆದ್ರೆ ಉದ್ರಿತ್ರಿ, ಅದು ಉದ್ರಿತ್ತು ಹಿಂದಿನ ವರ್ಷ ಮೂರನೇ ವರ್ಷದಲ್ಲಿ ಹಾಂ ಸಿಕ್ಕಿರ್ಲಿಲ್ಲ ಅದರಲ್ಲಿ.
ಹಿಂದಿನ ವರ್ಷ ಏನು ಸಿಕ್ಕಿರ್ಲಿಲ್ಲ. ಹಾಂ ಹಾಂ ಇದು ನಾಲ್ಕನೇ ವರ್ಷಕ್ಕೆ ಈ ಥರ ಬಂದಿದೆ.
ಈಗ ಬಳಕೆ ಮಾಡಿದ ನಂತರ ನಮಗೆ ಈ ಥರ ಕುಂತತ್ರಿ ಈಗೆಲ್ಲ.
ಹಾಂ ಹಾಂ ಮತ್ತೆ ಬೇರು ಯಾವ ರೀತಿ ಇದೆ?
ಬೇರೆಲ್ಲ ರೂಟ್ಸ್ ಈ ಥರ ಇದೆ ನೋಡಿ ಸರ್, ವೈಟ್ ರೂಟ್ಸ್ ನಮಗೆ ಈ ಥರ ಬಂದೈತಿ ಈಗ,
ಹಾಂ ಹಾಂ ಬೆಳೆ ಬೇರು ಯಥೇಚ್ಛಾಗಿ ಐತ್ರಿ.
ಯಥೇಚ್ಛಗೆ ಐತ್ರಿ ಇದು.
ಹಾಂ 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 ಮಣ್ಣು
ನೋಡ್ಬೋದು ನೀವು, ಮಿದು ಮಿದು ಇರೋ ನೋಡ್ಬೋದು ರೀ ಮಣ್ಣು ಈ ಥರ ಐತ್ರಿ,
ಮಣ್ಣು ಲೂಸ್ ಐತ್ರಿ. ಹಾಂ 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 ಎರೆಹುಳ ಆಗಿದೆ, ಜೊತೆಗೆ ಅದು ತೇವಾಂಶ ತೆಳಗಿರೋದ್ರಿಂದ ಅಡಿಗೆ ಹೋಗಿದೆ.
ಈ ಥರ ನೋಡ್ಬೋದು ರೀ.
ಹಾಂ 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 ಆ ನಂತರ ಇಲ್ಲಿ ನಿಮ್ಮದು ಅಡಿಕೆ ಇದು ಆಗಿತ್ತಲ್ರಿ, ಕಟ್ ಮಾಡಿದ್ರು.
ಚೆನ್ನಾಗಿ ರೂಟ್ಸ್ ಬಂದೈತ್ರಿ. ಕೊಳೆ ಬಂದೈತೆ ಸರ, ಕೊಳೆ ಬಂದು ಕಟ್ ಮಾಡಿ ಈ ಕಡೆ ನೋಡ್ಬೋದು ನೀವು.
ಹಾಂ ಹಾಂ ಈ ಗಿಡ ಬರ್ರಿ, ನೀವು ಸ್ವಲ್ಪ ಇದನ್ನ ಸ್ವಲ್ಪ ಮಾತ್ರ ಅಲ್ಲಿ ತಗೊಂಡ್ರಿ, ಅದು ಹೌದಲ್ರಿ ಕಟಾವಾಗಿರೋದು.
ಹ್ಞೂ
ಹಾಂ
ಕೊಳೆ ಬಂದು ಕಟ್ಟಿಂಗ್ ಮಾಡಿದ್ವಿ ಇದು ನಾವು.
ಇದು ಎಷ್ಟು ತಿಂಗಳೊಳಗೆ ಕಟ್ ಕಟ್ ಮಾಡಿದ್ರಿ? ಎಷ್ಟು ತಿಂಗಳ ಕೆಳಗೆ?
ಇದು ಈಗ ಕಟ್ ಮಾಡಿ ಒಂದು ನಾಲ್ಕು ತಿಂಗಳಾಯ್ತು ಸರ್. ಇದು
ಹಾಂ ಇದಕ್ಕೆ ಗ್ರೋವೆಲ್ ಇದಕ್ಕೂ ಉಪಯೋಗಿಸ್ತೀರಿ.
ಗ್ರೋವೆಲ್ ಇದನ್ನ ಹಾಕಿದೇವ್ರಿ ಇದಕ್ಕೆ.
ಗ್ರೋವೆಲ್ ಹಾಕಿದ್ಮ್ಯಾಗ ಈ ರೀತಿ ಡೆವಲಪ್ಮೆಂಟ್ ಆಗೈತಿ.
ಗ್ರೋವೆಲ್ ಹಾಕಿದ ನಂತರ ಈ ಥರ ಇಂಪ್ರೂವ್ ಆಗೈತೆ ಸರ್ ಅದು.
ಹ್ಞೂ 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 ಹಾಂ ರೈತರು ಈಗ ಆಲ್ರೆಡಿ ಈ ಥರ ಕೊಳೆ ರೋಗ ಬಂದವು, ಒಂದೊಂದು ಗಿಡಗಳು ತೆಗೆದು ಹಾಕ್ತಾರೆ.
ಈ ಥರ ಬಂದೈತ್ರಿ ಇದು ಹೊಸದೆಲ್ಲ.
ತೆಗೆದು ಹಾಕಿದ್ರೆ ಪಾಡು, ಅಥವಾ ಗ್ರೋವೆಲ್ ಉಪಯೋಗಿಸಿ ಈ ಥರ ಮಾಡೋದ್ರಿಂದ ಅನುಕೂಲ.
ಈಗ ತೆಗೆದು ಹಾಕೋದ್ರಿಂದ ಉಪಯೋಗ ಇಲ್ಲ ಸರ್.
ಹಾಂ ಹಾಂ ಟೈಮು
ತೆಗೆದು ಹಾಕಿದ್ರೆ ಈಗ ನಾಲ್ಕು ವರ್ಷದ ತೋಟ ಇದೆ ಸರ್.
ಹೌದು.
ಹೊಳ್ಳಿ ನಾವು ಹಾಕಿನಿ ಅಂದ್ರೆ ಮತ್ತೆ ನಾಲ್ಕು ವರ್ಷ ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾವು ಡೆವಲಪ್ ಮಾಡಿ ಇದು ಇದನ್ನ ನಾವು ಮಾಡಿದ್ನಿ ಅಂದ್ರೆ ಒಳ್ಳೆ ಅನುಕೂಲ ಆಗ್ತೈತೆ ರೀ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಗ್ರೋವೆಲ್ ಯೂಸ್ ಮಾಡೋದ್ರಿಂದ ಒಳ್ಳೆ ನಮಗಂತ ರಿಸಲ್ಟ್ ಐತ್ರಿ ಇದು. ನೀವು ಕಣ್ಣು ಮುಂದೆ ನೋಡ್ಬೋದು, ಇಲ್ಲ ಇಂಗ್ಲಾರ ನೋಡ್ಬೋದು, ಆಮೇಲೆ ತೋಟ ನೋಡ್ಬೋದು.
ಈಗ ಕೊನೆಯ ವಿಚಾರ.
ಈಗ ನಿಮಗೆ ಎಲೆಗಳಲ್ಲಿ ಏನಾದರೂ ಡಿಫ್ರೆನ್ಸ್ ಫಸ್ಟಿಂದಾನು ಅಥವಾ ಈಗ ಎಲೆಗಳಲ್ಲಿ ಏನಾದರೂ ಡಿಫ್ರೆನ್ಸ್?
ಫಸ್ಟ್ ಈಗ ನೋಡಿ ಸರ, ಬ್ಯಾಸ್ಗೆ ಒಳಗೆ ನಮಗೆ ಈ ಥರ ಫಸ್ಟಿಗೆಲ್ಲ ಕಾಣಲಿಲ್ಲ.
ಹ್ಞೂ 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 ಹ್ಞೂ
ಈ ಸಲ ಈ ಸಲ ನಮಗೆ ಹತ್ತು ಹಸುರಾಗೆ ಐತಿ ತೋಟ.
ಹಾಂ ಹಾಂ ಹಾಂ
ಬ್ಯಾಸ್ಗೆ ಒಳಗೆಲ್ಲ ಹತ್ತು ಹಸುರಾಗೇನೆ ಐತಿ.
ಹ್ಞೂ ಫಸ್ಟೆಲ್ಲ ಕಲರ್ ಚೇಂಜಸ್ ಇತ್ತು.
ಗ್ರೋವಿಲ್ ಯೂಸ್ ಮಾಡಿದ ನಂತರ ನಮಗೆಲ್ಲ ಹಸಿರಾಗೆ ಕಾಣ್ತೈತಿ.
ಹ್ಞೂ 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 ಲಾಸ್ಟ್ನೇ ಮಾತ್ರ ರೈತರಿಗೆ ನಮ್ಮ ಗ್ರೋವಿಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ? ಖುಷಿ ಆಗೈತ್ರಿ ನಿಮ್ಗೆ ಗ್ರೋವಿಲ್ ಉಪಯೋಗಿಸಿದ ಮೇಲೆ?
ಈ ಗ್ರೋವಿಲ್ ಯೂಸ್ ಮಾಡಿ ಮಾಡಿದ ನಮಗೆಲ್ಲ ಕರೆಕ್ಟ್ ಆಗೈತೆ ಸರ್, ಸಂತೋಷನೇ ಐತ್ರಿ.
ಸಂತೋಷ ಐತ್ರಿ?
ಯಾಕಂದ್ರೆ ನಮಗೆ ಹಳ್ಳ ನಿಂತಿರೋದಾಗಿರ್ಬೋದು, ಆಮೇಲೆ ಇದೆಲ್ಲ ಕಟ್ಟಿ ಹಸಿರಾಗಿರೋ ಆಗಿರ್ಬೋದು, ಆಮೇಲೆ ಈಗ ಹೋಗಿದ್ದ ಗಿಡ ನಮಗೆ ಈ ಥರ ಬಂದಿರೋದಾಗಿರ್ಬೋದು, ಇದನ್ನು ನೋಡಿನಿ ಅಂದ್ರೆ ನಮಗೆ ಗ್ರೋವಿಲ್ ಯೂಸ್ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಿ ಆಗ್ತೈತಿ ಅಂತ ಹೇಳ್ಬೋದು ರೈತರಿಗೆ.
ಹ್ಞೂ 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 ಹ್ಞೂ
ನಾವು ಯಾವ್ದಾದ್ರು ರಾಸಾಯನಿಕ ಬಳಸಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಒಳ್ಳೆ ಈ ಗ್ರೋವಿಲ್ ನಾವು ಯೂಸ್ ಯೂಸ್ ಮಾಡೋದ್ರಿಂದ ನಮ್ಮ ತೋಟನ ಚೆನ್ನಾಗಿರ್ತೈತಿ, ಆಮೇಲೆ ಒಳ್ಳೆ ಫಲವತ್ತಾಗಿನ ನಮಗೆ ಸಿಗ್ತೈತೆ ರೀ ಇದು.
ಈಗ ಇದು ಖರ್ಚಿನ ವಿಚಾರದೊಳಗೆ ಬಂದರೆ ನೀವು ಫಸ್ಟೆಲ್ಲ ಬೇರೆ ಹಾಕ್ತಿದ್ರಿ, ಈಗ ನಮ್ಮದು ಗ್ರೋವಿಲ್ ಉಪಯೋಗಿಸಿದ್ರಿ, ರಾಸಾಯನಿಕ ಅಥವಾ ಇನ್ನೊಂದು ಅಥವಾ ಬಳಕೆ ಮಾಡ್ತಿದ್ರಲ್ಲ, ಆ ಖರ್ಚಿಗೂ ನಮ್ಮ ನಮ್ಮ ಪ್ರಾಡಕ್ಟ್ ಗ್ರೋವಿಲ್ ಕೊಟ್ಟಿವಿ ನಿಮಗೆ, ಮೈಕ್ರೋ ರಿಚ್ಚು ಅರೆಕ ಅಡ್ವಾನ್ಸ್, ಖರ್ಚಿನ ವಿಚಾರದಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫಸ್ಟ್ ಖರ್ಚಿನ ವಿಚಾರ ಅಂದ್ರೆ ಸರ್, ನಾವು ರಾಸಾಯನಿಕ ಬಳಸಿಲ್ಲ ಫಸ್ಟಿನಿಂದ.
ಬಳಸಿಲ್ಲ. ಓಕೆ.
ಈಗ ಅವ್ರು ಬೇರೆದವ್ರು ಬಳಸಿದ್ ನೋಡಿದ್ನಂದ್ರೆ ನಮಗೆ ಇದು ಅದಕ್ಕೆ ಇದಕ್ಕಂದ್ರೆ ಅರ್ಧಕ್ಕರ್ಧ ಕಡಿಮೆ ಆಗ್ತೈತೆ ರೀ ಖರ್ಚಲ್ಲಿ.
ಹ್ಞೂ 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 ಹ್ಞೂ
ಈಗ ರಾಸಾಯನಿಕ ನಾವು ಒಂದು ಎಕರೆಗೆ ಹತ್ತು ಸಾವಿರ ಹಿಡ್ಕರ್ರಿ, ಹತ್ತು ಸಾವಿರ ಅಂದ್ರೆ ಇದು ಐದು ಸಾವಿರ ರೂಪಾಯಿ ಒಂದು ಎಕರೆ ಆಗ್ಬೋದು ರೀ, ಆಗತ್ತೆ ರೀ,
ಹ್ಞೂ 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 ಇಲ್ಲ, ಐದು ಸಾವಿರ ಎರಡು ಸರಿ ಎರಡು ಸರಿ ಎಲ್ಲ ಐಟಮ್ ಸೇರಿದ್ರೆ ಐದು ಸಾವಿರ ರೂಪಾಯಿ ಆಕತ್ರಿ.
ಐದು ಸಾವಿರ ರೂಪಾಯಿ ಆಗ್ತೈತೆ ರೀ.
ಈಗ ನೀವು ಎರಡು ಸರಿ ಅರೆಕ ಅಡ್ವಾನ್ಸ್ ಕೊಟ್ಟರೆ, ಮೈಕ್ರೋ ರಿಚ್ ಕೊಟ್ಟು ಸ್ಲರಿ ಕೊಟ್ಟಾಗ ಐದು ಸಾವಿರಕ್ಕೆ ಮುಟ್ತೈತಿ. ಸ್ಟಾರ್ಟಿಂಗ್ ಒಂದೊಂದು ಸರ್ತಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿದಾಗ ಐತಿ, ಹೌದ್ರಾ?
ಈಗ ಖರ್ಚು ಅನ್ನೋದಕ್ಕಿಂತ ಸರ ನಮಗೆ ಇದ್ರ ಬಳಕೆಯಿಂದ ನಮಗೆ ಲಾಭ ಐತಿಲ್ಲ ಸರ. ಈಗ ನಾವು ಎಷ್ಟೋ ಖರ್ಚು ಮಾಡಿ ನಾವು ರಾಸಾಯನಿಕ ಮಾಡೋದಕ್ಕಿಂತ ಇದು ನಮಗೆ ಹೆಲ್ದಿಯಾಗಿನೂ ಇರ್ತೈತಿ, ಆಮೇಲೆ ಇದನ್ನು ಆಗಿರ್ತೈತಿ ಸರ್.
ಹಾಂ ಹಾಂ ಹಾಂ
ಭೂಮಿಗೆ ನಮಗೆ ಎರೆಹುಳ ಉತ್ಪತ್ತಿ ಆಗಕ್ಕೆ ನಮಗೆ ಇದು ಸಾಧ್ಯತೆ ಐತಿ.
ರೊಕ್ಕ ಹಾಕಿದ್ರು ನಮಗೆ ಪರ್ಫೆಕ್ಟಾಗಿ.
ಹಾಂ, ಆಮೇಲೆ
ಆಯುಷು ಹೆಚ್ಚಿಗೆ ಬರುತ್ತೆ.
ಆಯುಷ್ಯನ ಹೆಚ್ಚಿಗೆ ಬರ್ತೈತಿ ರೀ. ಆಮೇಲೆ ಮನುಷ್ಯರಿಗೆ ಯಾವುದೇ ಥರದಂಥ ಒಂದು ಇದು ಬರೋದಲ್ಲ ರೀ. ಈಗ ನಾವು ಆರ್ಗ್ಯಾನಿಕ್ ತಿನ್ನೋದ್ರಿಂದ ಏನು ಮನುಷ್ಯಾಗ ಎಫೆಕ್ಟ್ ಇಲ್ಲ ಸರ್. ನಾವು ರಾಸಾಯನಿಕ ಬಳಕೆಯಿಂದ ನೋಡಿರಿ ಈಗೆಲ್ಲ ಐವತ್ತು ವರ್ಷಕ್ಕೆಲ್ಲ ಸಾಯ್ತದಾರೆ. ಈಗ ನಾವು ಆರ್ಗ್ಯಾನಿಕ್ ಮಾಡೋದ್ರಿಂದ ಒಳ್ಳೆಯ ಮುಂದಿನ ಇದ್ರೊಳಗೆ ನಾವು ಚೆನ್ನಾಗಿ ಇರ್ಬೋದು ಅಂತ ರೀ ನಮ್ಮ ಅಭಿಪ್ರಾಯ.
ನಮಸ್ಕಾರ ರೀ, ಒಳ್ಳೆಯ ಸಂದೇಶ ಕೊಟ್ಟಿರಿ ರೈತ ಬಂದವ್ರಿಗೆ. ನಿಮ್ದು ಏನಾರು ಅಡಿಕೆ ತೋಟ ಐತ್ರಿ?
ಐತ್ರಿ.
ಹಾಂ, ನಿಮ್ಮದು ಎಷ್ಟು ಎಕರೆ ಐತ್ರಿ?
ನಮ್ಮದು ಮುಕ್ಕಾಲು ಎಕರೆ ಐತ್ರಿ ಅಷ್ಟೆ.
ನೀವೇನು ಎಷ್ಟು ವರ್ಷದ್ದು?
ಅದು ಒಂದು ನಾಲ್ಕು ವರ್ಷದ್ದು ಒಂದಿಷ್ಟು ಐತ್ರಿ.
ಹಾಂ ಹಾಂ ಹಾಂ
ಅದು ಒಂದು ಹದಿನಾರು ಹದಿನೇಳು ವರ್ಷದ್ದು ಒಂದಿಷ್ಟು ಐತ್ರಿ.
ಹ್ಞೂ ನೀವು ಅದಕ್ಕೇನೋ ಯಾವ್ದು ಬಳಕೆ ಮಾಡ್ತಾಯಿದ್ದೀರಿ ಈಗ?
ಏನೇನು ಬಳಕೆನೇ ಮಾಡಿಲ್ಲ ಸರ್ ನಾವು.
ಯಾವುದು ಹಾಕಿಲ್ಲ.
ಹಾಗೆ ತೋಟ ಅಂದ್ರೆ ಎಲ್ಲ ಇವು ಹಿಂಗಾರು ಅಷ್ಟು ಒಣಗ್ತಾ ಇದಾವ್ರಿ.
ತೋಟ ಹೆಂಗೈತ್ರಿ ಮತ್ತೆ ಯಾವ ಥರ ನಿರ್ವಹಣೆ ಮಾಡಿದ್ರಿ?
ಅದಕ್ಕಾರ ಸರ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ನಾವು ಬಂದವ್ರಿ.
ಹ್ಞೂ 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 ಹಾಂ ಹಾಂ ನಿಮ್ಮ ತೋಟ ನಿಮ್ಮ ತೋಟ ಈಗ ಆಲ್ರೆಡಿ ಇವ್ರಿಗೂ ನಿಮಗೂ ಸೇಮ್ ಟೈಮು.
ಈಗ ನಾವು ಹಾಕಿದ ನಂತರ ಈಗ ನೋಡಕ್ಕೆ ಬಂದ್ರ ಸರ್ ಅವರು, ನಾವು ಹಾಕ್ಬೇಕಂತೇಳಿ ಇದನ್ನ ತೋಟ ನೋಡಿ.
ಹ್ಞೂ ರೀ.
ನಿಮ್ಮ ತೋಟ ಒಣಗ್ತೈತಿ ಹಿಂಗಾರೆಲ್ಲ, ಇವ್ರದೆಲ್ಲ ಚೆನ್ನಾಗೈತಿ.
ಹಾಂ, ಒಣಗ್ತೈತಿ, ಚೆನ್ನಾಗೈತಿ ರೀ.
ಏನು ಮಾಡಿರಪ್ಪ ಅಂತ ಕೇಳಕ್ಕೆ ಬಂದಿದ್ದೀರಿ.
ಅದಕ್ಕೆ ಬಂದವ್ರಿ ಸರ್.
ಹಾಂ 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 ಇದು ಹಾಂ ಒಳ್ಳೆ ಉದ್ದೇಶ.
ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತಂದ ಬಂದವ್ರಿ.
ಬರೋಣ ನೋಡೋಣ, ಒಳ್ಳೇದಾಗಲಿ, ನಿಮಗೂ ಚೆನ್ನಾಗಾಗಲಿ, ಅವರು ಚೆನ್ನಾಗಿರು. ಈಗ ನಿಮ್ಮ ಅಭಿಪ್ರಾಯದೊಳಗೆ ನಿಮ್ಮ ತೋಟಕ್ಕೂ ಇವ್ರ ತೋಟಕ್ಕೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಿ?
ಅಂದ್ರೆ ಸರ ನಾವು ನೋಡ್ಲಿಕ್ಕೆ ಹೇಗೆ ಅಂದ್ರೆ ಈ ಮಲ್ನಾಡ್ದ ಏರಿಯಾದೊಳಗು ಈ ರೀತಿ ಫಲವತ್ತಾದ ಗಿಡಗಳು ನೋಡಿಲ್ರಿ ನಾವು.
ಹ್ಞೂ ಶಬಾಷ್. ಹಾಂ ಹಾಂ ಹಾಂ
ನೋಡ್ಬೇಕಂದ್ರೆ ಇಲ್ಲಿ ನಮ್ಮ ಸುತ್ತಮುತ್ತಲ್ರಿ ಮಲ್ನಾಡ್ದೊಳಗು ನೋಡಿಲ್ರಿ, ಆ ರೀತಿ ಆಗೈತ್ರಿ, ಬಂದಿಲ್ರಿ, ಅಡ್ಡಾಡ್ತಾ ಇದಾವ್ರಿ ನಾವು.
ಈ ರೀತಿ ಅಡಿಕೆ ತೋಟ ಎಲ್ಲಿ ಬಂದಿಲ್ಲ, ನೀವೆಲ್ಲ ಕಡೆಗೆ ಅಡ್ಡಾಡ್ತಾ ಇದ್ದೀರಿ. ಹಾಂ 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 ನೀವು ಇಷ್ಟೆಲ್ಲ ಹೇಳ್ತಿರಲ್ಲ, ನಮ್ಮ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹಂಗಾದ್ರೆ ನೀವು?
ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ಬೇಕಂದ್ರೆ ಭಾಳ ಹೆಮ್ಮೆ ಅನಿಸ್ತೈತ್ರಿ ಅದ್ರ ಬಗ್ಗೆ. ಈಗ ಭಾಳ ಖುಷಿ ಆಗೈತ್ರಿ ಇವ್ರು ಹಾಕಿರೋದಕ್ಕೆ.
ಹ್ಞೂ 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 ಹ್ಞೂ
ಇದು ಪ ಫಲ ಹಿಡ್ದಿರೋದಕ್ಕಂದ್ರ ನಾಲ್ಕು ವರ್ಷದ್ದು, ಕೇವಲ ನಾಲ್ಕು ವರ್ಷದ್ದು.
ಹೌದು ಹೌದು.
ಕೆಲವೊಬ್ರು ಏನು ಹೇಳ್ತಾರೆ, ಏ ಹಿಡಿಯಲ್ಲ ಅಂತಾರ.
ಹ್ಞೂ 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 ಹ್ಞೂ
ಇದು ನಾಲ್ಕು ವರ್ಷಕ್ಕೆ ಆರು ಏಳು ಎಂಟು ಗೊನಿ ಹಿಡ್ದೈತ್ರಿ. ಅದ್ರ ಮೇಲೆ ಭಾಳ ಹೆಮ್ಮೆ ಆಕತ್ರಿ ಈ ತೋಟದ ಮೇಲೆ.
ಹಾಂ ಹ್ಞೂ ಹ್ಞೂ ಒಳ್ಳೆ
ಇವ್ರು ಹಾಕಿರೋ ಮೆಡಿಸಿನ್ ಮೇಲೆ ಭಾಳ ಖುಷಿ ಆಕತ್ರಿ.
ಒಳ್ಳೆ ನೀವು ಒಳ್ಳೆ ಸಂದೇಶ ಕೊಟ್ಟಿರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.